ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಸೊ ಎ ಯು ಸಿ ಆದಮೇಲೆ ಎ ಯು ಬಂದಿದೆ ಅಂದ್ರೂ ನಾವು ಆ ಅಂತಲೇ ಹೇಳಬೇಕು. ಸೊ ಸಿಗೆ ಏನು ಹೇಳ್ತೀವಿ? ಕ. ಸಿಗೆ ನಾವು ಕ ಅಂತ ಹೇಳ್ತೀವಿ. ಸೊ ಕ ಆಸ್, ಕಾಸ್. ಸೊ ಎಸ್ನ ಝೆಡ್ ಅಂತ ಹಾಕೊಳ್ಳೋಣ, ಕಾಸ್, ಕಾಸ್. ಸೊ ಇದೇನಾಗುತ್ತೆ ಹಾಗಾದರೆ? ಇದೇನಾಗುತ್ತೆ ಯಾರಾದರೂ ಹೇಳಿ ನೋಡೋಣ.
Dot.
Don't, ಎನ್ನಿದೆ ಅಲ್ಲಿ, ಡಾಂಟ್, ವೆರಿ ಗುಡ್. ಅಷ್ಟೇ. ಡ ಆಂಟ್, ಡಾಂಟ್. ಇದು
Pause.
Pass, ಅದು ಪ ಆಸ್, ಪಾಸ್. ಓಕೆ, ಸೊ ನೀವು ಅಕ್ಷರನ ಬಿಡಿಸೇ ಹೇಳಬೇಕು, ಆವಾಗಲೇ ಆ ಕ್ಲಾರಿಟಿ ಸಿಗುತ್ತೆ ನಿಮಗೆ. ಪ ಆಸ್. ಸೊ ಎ ಯುನ ಮಾತ್ರ ಪ್ರೊನೌನ್ಸ್ ಮಾಡಬೇಕು ಇಲ್ಲಿ. A U, A U, A U, ಆ ಆ ಆ. ಓಕೆ, ಸೊ ಇಲ್ಲಿ ಪಿ ಇರೋದ್ರಿಂದ ಪ ಆ, ಪಾಸ್. ಇದು ಡಾಂಟ್, ಡಾ don't, pass. ಇದು ಎಫ್ ಇರೋದ್ರಿಂದ ಫ ಆ ಇಲ್ಟ್, ಫಾಲ್ಟ್. ಇದು ಹಾಗೆ ಫಾ ಎನ್ ಎ ಇದೆ. ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ಎ ಕೊನೆಯಲ್ಲಿ ಬಂದರೆ ಆ ಅಂತ ಹೇಳ್ತೀವಿ ನಾವು ಅದನ್ನು. ಅದಕ್ಕೆ ಏನಾಗುತ್ತೆ ಈಗ? ಫಾ, ಫಾನ, ಫಾನ. ಓಕೆ, ಸೊ ಇದೇನಾಗುತ್ತೆ?
W with U ಅಂತ
ಬರೆಯೋದು ಅಂತ ಹೆಂಗ್ ಗೊತ್ತಾಗುತ್ತೆ?
ಗೊತ್ತಾಗೋದು ಬೇಡ, ಪದಗಳು ಇಲ್ಲೇ ಇದಾವಲ್ಲ, ಈ ಪದಗಳು ಬಂದರೆ ನೀವು ಯು ಅಂತಲೇ ಬರಿಬೇಕು. ಉಚ್ಚಾರಣೆ.
ಇಷ್ಟೇ ಪದಗಳು ಬರುತ್ತೆ.
ಹ್ಞೂ
ಇಷ್ಟೇ ಪದಗಳು ಬರುತ್ತೆ.
ಇಲ್ಲ ಇಲ್ಲ ಇನ್ನೂ ಇದ್ದಾವೆ. ಆಲ್ಮೋಸ್ಟ್ ನಿಮಗೆ ಈ ಅದರಲ್ಲಿ ಬರುವಂಥ ಪದಗಳು, ಎ ಡಬ್ಲ್ಯೂ ಅಲ್ಲಿ ಬರುವಂಥ ಪದಗಳು ಅದವಷ್ಟು ಬಂದಿದ್ದಾವೆ. ಎ ಯು ಅಲ್ಲಿ ಬರುವಂಥ ಪದಗಳು ನಾನು ಆಲ್ಮೋಸ್ಟ್ ನಿಮಗೆ ಕೊಟ್ಟಿರ್ತೀನಿ, ನೈಂಟಿ ಫೈವ್ ಪರ್ಸೆಂಟ್ ಇರುತ್ತೆ ನಿಮಗೆ ಪದಗಳು. ಸೊ ಈ ವರ್ಡ್ಸನ್ನು ಪದೇ ಪದೇ ಓದೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ನಿಮಗೆ. ಈಗ ಆಟೋ, ಆಟೋ ಅಂತ ಎ ಡಬ್ಲ್ಯೂ ಬರೆಯೋಂಗಿಲ್ಲ, because ನೀವು ಓದಿದ್ದೀರಾ, ಪ್ರಾಕ್ಟೀಸ್ ಮಾಡಿದ್ದೀರಾ, ಡಿಕ್ಟೇಷನ್ ಬರೆದಿರ್ತೀವಿ, ರೈಟ್? ಸೊ ಹಾಗಾಗಿ ಅದು ನೆನಪಲ್ಲಿರಬೇಕು. ಓಕೆ, ಸೊ ಆಟೋ, ಕಾಸ್. ಆಮೇಲೆ ಇದೇನಿದು?
Fa, fraud.
ಏನಾಗುತ್ತೆ?
Fraud.
Fraud. S, ಫ್ರ ಆಡ್, ಫ್ರಾಡ್. ಇದು
On.
Haunt, ಹ ಆಂಟ್, ಹಾಂಟ್. ಇದು
Lorry.
ಲಾರಿನ, ಆರ್ ಎ ಇರೋದು, ಕೊನೆಯಲ್ಲಿ ಎ ಬಂದರೆ ಆ ಬರಬೇಕು ಅಂತ ಹೇಳಿದ್ದೀನಿ ಇಲ್ಲಿ. ಲಾರಾ,
Lord.
ಲಾರಾ. ಸೊ ಇದು ಇ ಬಂದರೆ ಸೈಲೆಂಟ್ ಆಗಿರುತ್ತೆ. ಸ Sauce, sauce ಎಲ್ಲರಿಗೂ ಗೊತ್ತು, ಸಾಸ್.
Sauce.
ಸೊ ಇದು
Sound. Sound.
ಸಾನ, ಕೊನೆಯಲ್ಲಿ ಎ ಬಂದಿದೆ ನೋಡಿ, ಮೂರು ಸಲ ಹೇಳಿದ್ದೀನಿ, ಎ ಬಂದಿದೆ ಆ ಅಂತ ಹೇಳಬೇಕು, ಸೋನಾ. ಇದು ಸೈಲೆಂಟ್ ಆಗಿರುತ್ತೆ, ಸಾಟ್ ಅಥವಾ ಸಾಟೆ.
Salt.
ಕೆಲವು ಕಡೆ ಪ್ರೊನೌನ್ಸ್ ಮಾಡ್ತಾರೆ ಇದನ್ನು, ಯಾಕೆ ಸೋನಾ ಸಾಟೆ ಅಂತಲೇ ಹೇಳಿ, ಸಾಟೆ, ಸಾಟೆ. ಇದು
Taunt.
Taunt. ಇದು ವಾಲ್ಟ್.
World.
ಇದು ಆಗಸ್ಟ್,
August.
August. ನಾವಿಷ್ಟು ದಿನ ಏನೇನು ಹೇಳ್ತಿದ್ವಿ? ಆಗಸ್ಟ್ ಅಂತ ಹೇಳ್ತಿದ್ವಲ್ವಾ? ಅದರ ಸರಿಯಾದ ಉಚ್ಚಾರಣೆ ಬಂದು ಆಗಸ್ಟ್, ಆಗಸ್ಟ್, ಆಗಸ್ಟ್. ಹಾಗೆ ಇದು
Other.
ಆ ಆಥರ್, ಆಥರ್ ಅಲ್ಲಿ ಥಾ ಅಂತ ಹೇಳಬೇಕು, ಆಥರ್.
Other.
ಆಟಿಸಮ್, ಆಟಿಸಮ್, ಆ ಟಿ. ಕೆಲವು ಕಡೆ ಇಂಗ್ಲೀಷಲ್ಲಿ ಎಸ್ಸಿಗೆ ಝಾ ಬರುತ್ತೆ, ಅದು ಆಮೇಲೆ ಗೊತ್ತಾಗುತ್ತೆ ನಿಮಗೆ ಎಲ್ಲಿ ಬರುತ್ತೆ ಅಂತ. Autism, autism, autism.
ಆ ಟಮ್, ಆಟಮ್. ಇಲ್ಲಿ ಎನ್ ಸೈಲೆಂಟ್ ಆಗಿರುತ್ತೆ, ಅದು ಸೈಲೆಂಟ್ ವರ್ಡ್ಸಲ್ಲಿ ನಿಮಗೆ ಗೊತ್ತು ಬರ್ ಗೊತ್ತಾಗುತ್ತೆ. ಕ್ಲ ಆ ಝ್ clause, clause. Okay, faucet, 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 faucet. ಇದು launch, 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 C H, launch. ಹಾಗೆ ಇದು ನೋಡಿ, ಲ್ ಆ ರಲ್, ಲ್, ಇದೇನಾಗುತ್ತೆ? ಲಾರೆಲ್, ಲಾರೆಲ್. ಇದು ನ್ ಆ ಸಿಯಾ, ಸೊ ನಾಸಿಯಾ ಅಂತ ಹೇಳ್ತೀವಿ. ಇದು ಲಾಸ್ಟಿಗೆ ಇ ಎ ಬರುತ್ತೆ, ನಾ ಸಿಯಾ, ನಾಸಿಯಾ. ಟ್ರ ಆ ಮ, ಟ್ರಾಮಾ, ಟ್ರಾ ಮ, ಟ್ರಾಮಾ. ಇದು ಆಟೋಮ್ಯಾಟಿಕ್, ಆಟೋಮ್ಯಾಟಿಕ್, ಹಾಂ, ಆಟೋಮ್ಯಾಟಿಕ್, ಆಟೋಮ್ಯಾಟಿಕ್.
Automatic.
ಇದು ಆಕ್ ಆಕ್ಷನ್, ಆಕ್ಷನ್ ಅಂದರೆ ಹರಾಜು, ಆಕ್ಷನ್, ಆಕ್ಷನ್. ಇದು auditorium,
Auditorium.
auditorium, auditorium. Okay, next ಇದು ಬಿ ಕ ಆಸ್, because,
Because.
Because. ಇದು up, applaud, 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 applaud. So ಇಲ್ಲಿ ಆಸ್ಟ್ರೋ ನ ಆಟ್, ಸೊ ಇಲ್ಲಿ ಆ ಸೌಂಡ್ ಬರುತ್ತೆ ನಿಮಗೆ, ಆ ಅಂತ ಹೇಳ್ಬೇಕಿಲ್ಲಿ, ಆಸ್ಟ್ರ not, astronaut, astronaut ಅಲ್ಲ, ಆಸ್ಟ್ರೋನಾಟ್. ಓ ಸೌಂಡ್ ಇಲ್ಲಿ ಅ ಅಂತಾಗುತ್ತೆ. ಇದು ಅಸಾಲ್ಟ್, ಅಸಾಲ್ಟ್ ಏನದು? ಅಸಾಲ್ಟ್. ಓಕೆ, ಸೊ ಇದು ಡೈ ನ ಡೈನೋಸಾರ್, ಡೈನೋಸಾರ್. ನಾವು ಡೈನೋಸರ್ ಅಂತ ಹೇಳ್ತಿದ್ವಲ್ವಾ, ಆ್ಯಕ್ಚುಲಿ it is wrong, ಅದನ್ನು ಡೈನೋಸಾರ್ ಅಂತ ಹೇಳಬೇಕು, ಡೈನೋಸಾರ್. ಇದು ಆಗ್ಮೆಂಟ್, ಆಗ್ Ment, augment. Okay, ಹಾಂ, ಈಗ ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ? ನಾನು ಹೇಳ್ತೀನಿ, ಅದನ್ನು ಮೂರು ಮೂರು ಸಲ ಹೇಳಬೇಕು. ಆಡಿಟ್ ಮೂರು ಸಲ ಹೇಳಿ. ಆಡಿಟ್, ಆಡಿಟ್, ಆಡಿಟ್ ಹೇಳಿ.
Audit, audit, audit.
Audio,
Audio, audio, audio, audio.
auto,
Autos, autos, autos.
cause.
Cause, cause, cause.
ಜ ಜ ಅಲ್ಲ, ಝೆಡ್, ಕಾಸ್.
Cause, cause, cause.
ನೀವು ಜ ಹೇಳ್ತಾ ಇದ್ದೀರಾ. ಕಾಸ್, ಕಾಜ್, ಕಾಜ್, ಕಾಜ್ ಅಲ್ಲ, ಕಾಸ್, ಕಾಸ್, ಕಾಸ್.
Cause, cause, cause.
ಇಲ್ಲ, ಕೆಲವರಿಗೆ ಇನ್ನೂ ಆ ಝೆಡ್ ಬರ್ತಾ ಇಲ್ಲ. ಓಕೆ, ನಾ ನೋಡೋಣ. Don't, don't,
Don't, dot, dot.
ಫೋ fault,
Fault, fault, fault.
fauna,
Fauna, fauna, fauna.
fraud,
Fraud, fraud.
haunt.
Hunt, hunt.
Haunt ಅಲ್ಲ, ಹಾಂಟ್.
Hunt, hunt.
ಹಾಂ, Laura,
Lord, Laura sir ಏನು sir?
Laura,
Laura, Laura.
pause,
Pause, pause.
August,
August, August.
vault,
Vault, vault.
taunt.
Haunt, haunt. Sir,
Taunt ಇದು ಟಾಂಟ್ ಈ ಕಡೆದು.
Taunt.
ಹಾಂ, saute,
Saute, saute.
sauna,
Sauna, sauna.
good, sauce,
Sauce, sauce.
author,
Author, author.
autism,
Autism, autism.
autumn,
Autumn, autumn.
clause,
Cause, clause.
faucet,
Facet, facet.
launch,
Launch, launch.
laurel,
Laurel, laurel.
nausea. Sorry, ಇದು ಸಾಸಿಯಾ ಆಗಿದೆಯಾ? Nausea,
Nokia,
nausea, trauma,
Nokia, nausea.
trauma, automatic,
Trauma, trauma. Automatic, automatic.
auction,
Option, option.
auditorium,
Auditorium, auditorium. Auditorium.
auditorium, auditorium,
Auditorium.
Because, because,
Cause, because.
Applaud, applaud,
Applaud, applaud, applaud.
Astronaut, astronaut,
Astronaut, astronaut, astronaut.
Assault, assault,
Assault, assault.
Dinosaur, dinosaur,
Dinosaur, dinosaur.
Augment, augment.
Augment, augment, augment.
Okay, so ಇದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ಓಕೆ, ಸೊ ಫೋನೋಗ್ರಾಮ್ಸ್ ಏನೇನಾಗಿದೆ, A A I, A R, A W, A U. Okay, so ಇವಿಷ್ಟು ವರ್ಡ್ಸನ್ನು ಸುಮ್ಮನೆ ಹಾಗೆ ಪ್ರಾಕ್ಟೀಸ್ ಮಾಡಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಅದಾದಮೇಲೆ ಪ್ರಾಕ್ಟೀಸ್ ಮಾಡಿಸಿದ ನಂತರ ನಾನು ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ಓಕೆ,
ಸರ್, ವರ್ಡ್ಗಳು ಭಾಳ ತುಂಬ ಕಠಿಣ ಸ್ವಲ್ಪ ಸರ್ ಇವ ನಮ್ಮ ಇದು ಅಂಗಡ ಸರ್ ಅಷ್ಟೆಲ್ಲ.
ಹಂಗಲ್ಲ, ಅದು ಏನಂದರೆ ಎಲ್ಲದೂ ಅಷ್ಟೇ ನಿಮಗೆ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮೂಲಕನೇ, ಸುಮ್ಮನೆ ಅಂದಾಜಲ್ಲಿ ಎಲ್ಲದನ್ನು ಮಾಡಲಿಕ್ಕಾಗೋದಿಲ್ಲ. ನಾನು ಹೇಳಿದ್ನಲ್ಲ, ಫೋನೋಗ್ರಾಮ್ಸ್, ಫೋನಿಕ್ಸ್ ಎಲ್ಲ ನಿಮಗೆ ಸಪೋರ್ಟ್ ಮಾಡೋದು ಎಷ್ಟು, ಸಿಕ್ಸ್ಟಿ ಪರ್ಸೆಂಟ್ ಸಪೋರ್ಟ್ ಮಾಡುತ್ತೆ. ಈ ಫೋನೋಗ್ರಾಮ್ಸ್ ಅಂತ ಬಂದಾಗ ಇದು ಪದೇ ಪದೇ ಇದನ್ನು ಓದೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಆ ವರ್ಡ್ಸ್ ಒಂದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಸೌಂಡು. ಈಗ ಈ ಈಗ ಇದರಲ್ಲಿ ಈ ಸ್ಕ್ರೀನಲ್ಲಿ ನಿಮಗೆ ಬರೀ ಆ ಸೌಂಡ್ ಮಾತ್ರ ಇದೆ ಅಲ್ವಾ? ಸೊ ಇದನ್ನು ಹೇಳೋದ್ರಿಂದ ಡೈಲಿ ನೀವು ಪ್ರಾಕ್ಟೀಸ್ ಮಾಡಿ. ಡೈಲಿ ಇದೇ ಇದನ್ನು ಎ ಯು ಎ ಯು ಬಂದಾಗ ಆ ಆ ಹೇಳಬೇಕು. Audit, auto, automatic, auction, because, pause, haunt, don't, ಇದನ್ನು ಹಾಗೆ ಆಟೋಮೆಟಿಕ್ಕಾಗಿ ಆ ಸೌಂಡು ಅಲ್ಲೇ ಕೂತ್ಕೊಳ್ಳುತ್ತೆ ಮೈಂಡಲ್ಲಿ.
ಹ್ಞೂ.
Okay, that's how it works. ಅದು ಹಾಗೆ ವರ್ಕ್ ಆಗೋದು. ನಾವು ಎಲ್ಲದನ್ನು ಕೇಳಿಸ್ಕೊಂಡು ಅಂದಾಜಿಂದ ಬರಿತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ ನಿಮಗೆ. ಅದು ಇನ್ನೂ ಹೋಗ್ತಾ ಹೋಗ್ತಾ ಕೆಲವುದೆಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅದು ನಿಮಗೆ. ಇದು ಆ ಎಲ್ಲಿ ಬರುತ್ತೆ, ಕೆಲವು ಸಲ ಇದನ್ನು ಬೇರೆ ವರ್ಡ್ಸ್, ಈಗ ಇದು ಮಾತ್ರ ಅಲ್ಲ, ಫೋನೋಗ್ರಾಮ್ಸ್ ಇನ್ನೂ ಬೇರೆ ಬೇರೆ ಥರ ಇರುತ್ತಲ್ವ. ಸೊ ಅದೆಲ್ಲದನ್ನು ಸ್ವಲ್ಪ ಪ್ರಾಕ್ಟೀಸ್ ಮೂಲಕ ನಮಗೆ ಅದು ಸಿಗುತ್ತೆ. Okay, right, will see in the next class. ಮುಂದಿನ ಕ್ಲಾಸಲ್ಲಿ.